Sanju, I love you.
ರಾತ್ರಿ ತಂಗಾಳಿ ಬೀಸ್ತಾ ಇತ್ತು. ಚಳಿಯಲ್ಲಿಯೂ ಒಳಗೆ ಹೋಗುವ ಮನಸ್ಸೇ ಇರಲಿಲ್ಲ. ಒಂಟಿಯಾಗಿ ಕುಳಿತು ನಕ್ಷತ್ರಗಳನ್ನ ಎಣಿಸ್ತಾ ಇದ್ರೆ ಯಾವುದೋ ಎರಡು ನಕ್ಷತ್ರಗಳು ಮೋಡದೆಡೆಗೆ ಸರಿದಂತಾಯಿತು. ಮತ್ತೆ ಅದೇ ನೆನಪು. ಯಾರ ಹೂವು ಯಾರ ಮುಡಿಗೋ, ಯಾರ ಒಲವು ಯಾರ ಕಡೆಗೋ. ಸಣ್ಣಗೆ ಕಣ್ಣೀರು ಸೆಲೆಯೊಡೆಯಿತು.
ಕಣ್ಣ ಹನಿಯೊಂದು.
ಅಲ್ಲೆಲ್ಲೋ ಆ ತುಂಬಿದ ಬಸ್ಸಿನಲ್ಲಿ ಪ್ರತಿದಿನ ನನಗಾಗಿ ಹುಡುಕಾಡುವ ಆ ಸುಂದರ ಕಣ್ಣುಗಳು. ಮತ್ತೆಲ್ಲೋ ಒಮ್ಮೆ ನನ್ನ ಪ್ರೀತಿಸಿ ಇಂದು ಒಲ್ಲದ ಕಾರಣಕ್ಕೆ ದೂರವಾಗಿರುವ ಅವನು. ನನ್ನ ಆಣೆಗೂ ನಿಜ, ಅವನ ನನ್ನ ಉಸಿರಿನಂತೆ ಪ್ರೀತಿಸಿದ್ದೆ. ನನ್ನ ಹೃದಯದ ಪ್ರತಿ ಮಿಡಿತದಲ್ಲೂ ಅವನ ನೆನಪಿತ್ತು. ಅವನ ನೆನಪಿನಲ್ಲೇ ಮನಸ್ಸು ನಗ್ತಾ ಇತ್ತು. ಅವನು ಸನಿಹ ಇಲ್ಲದಿದ್ದರೂ ಅವನ ನೆನಪಿನ ನೆರಳಿನೊಂದಿಗೆ ಸಾಗೋದಕ್ಕೆ ಮನಸ್ಸು ತೀರ್ಮಾನಿಸಿತ್ತು. ಬದುಕಿನ ಪ್ರತಿ ಹೆಜ್ಜೆಯಲ್ಲೂ ಅವನೇ ಜೊತೆಗಾರ ಅಂತ ನನಗ್ ನಾನೇ ಮಾತು ಕೊಟ್ಟಿದ್ದೆ.
ಮುಂದರಿಯುವ ಕಾದಂಬರಿ ಪ್ರೀತಿಯಂಬಾರಿ.
ಹೀಗೆ ಕೊನೆಯಿರದ ಭರವಸೆ, ನಂಬಿಕೆಯ ನನ್ನ ಬಾಳಿನಿಂದ ಒಂದು ಸಣ್ಣ ಕಾರಣ ಸಾರಿ ಹೇಳಿ ನನ್ನ ಒಳಿತನ್ನೇ ಬಯಸಿ ಒಲ್ಲದ ಮನಸ್ಸಿನಿಂದ ದೂರ ಆಗಿದ್ದ. ನನ್ನ ಒಂಟಿ ಮಾಡಿ ಹೊರಟು ಹೋಗಿದ್ದ. ಆದರೂ ಅವನ ನೆನಪಿನೊಂದಿಗೆ ಬಾಳಲು ಸಿದ್ಧಳಾದೆ. ಆಗಾಗ ಕೆಣಕುವ ಹೊಸ ಆಸೆಗಳನ್ನ ಕಟ್ಟಿಹಾಕಿದ್ದೆ. ಆದರೆ ಈಗೀಗ ಅವನು ನೆನಪಾದಾಗ್ಲೆಲ್ಲ ನನಗರಿವಿಲ್ಲದೆ ಬಸ್ ಹುಡುಗ ನೆನಪಾಗ್ತಾ ಇದ್ದ. ಆ ಸುಂದರ ಕಣ್ಣುಗಳು ನೆನಪಾಗ್ತಾ ಇದ್ವು. ಆಗ ಒಮ್ಮೆ ಹೃದಯ ಬೆಚ್ಚಿ ಬೀಳ್ತಾ
ಮೊಗ್ಗಿನ ಮನಸ್ಸಲಿ ಓಹೋ.
ಇತ್ತು. ಬಸ್ ಹತ್ತಿದ ತಕ್ಷಣ ಹಿಂದೆ ಮುಂದೆ ನೋಡಿ ನನ್ನನ್ನೊಮ್ಮೆ ಹುಡುಕ್ತಾ ಇದ್ದ. ಆ ಜೀವ ಹುಡುಕ್ತಾ ಇರೋದು ನನ್ನನ್ನೇ ಎಂದು ತಿಳಿಯದಷ್ಟು ಮೂರ್ಖಿ ನಾನಲ್ಲ. ಆ ಕಣ್ಣಿನಲ್ಲಿ ಸ್ನೇಹವೋ ಪ್ರೀತಿಯೋ ಅನುರಾಗವೋ ಏನೋ ಇದೆ, ಅಪರಿಚಿತ ಭಾವವೊಂದನ್ನ ಬಿಟ್ಟು.